ನೂರ ಐದು ಕೋಟಿ ರೂಪಾಯಿ ಕೊಡೋಕೆ ನಮ್ಮ ಹತ್ರ ಯೋಜನೆಯಲ್ಲೇ ಹಣ ಇದೆ. ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಪ್ಪತ್ತು ಕೋಟಿ ಹಣ ಬಿಡುಗಡೆ ಆಗೋಗ್ಬಿಟ್ಟಿದೆ. ಅದನ್ನೆಲ್ಲ ಗಮನದಲ್ಲಿಟ್ಕೊಂಡೇ ಪೇಮೆಂಟ್ ಆಗಿರುವಂಥದ್ದು. ಮನೆಗಳು ಕೊಟ್ಟರೆ ಬ್ಯಾಂಕ್ನವ್ರು ಸಾಲ ಕೊಡ್ತಾರೆ. ಮನೆಗಳು ಪ್ಲೆಡ್ಜ್ ಮಾಡಿಕೊಂಡು ಅವ್ರು ಹಣ ಕೊಡೋದು. ನಿಮ್ಮ ಹೆಸರಿಗೆ ಅಕಸ್ಮಾತು ಶ್ರೀನಿವಾಸ ಹೆಸರಿಗೆ ನಾನು ಮನೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರೆ ಅವರಿಗೆ ನಂಬರ್ ಲಾಟ್ರಿ ನಂಬರ್ ಎತ್ತು ಕೊಟ್ಟ ಮೇಲೆ ಅವರಿಗೆ ಇಂಥ ನಂಬರ್ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದ ಮೇಲೆ ಆ ಆ ನಂಬರಿನ ಮನೆಗೆ ಬ್ಯಾಂಕ್ ಲೋನ್ ಸ್ಯಾಂಕ್ಷನ್ ಮಾಡಿ ಕಳಿಸ್ಕೊಡ್ತಾರೆ. ಈ ಸಿಸ್ಟಮಿಗೆ ನಾವು ಹೋಗಿರೋದೀಗ. ಇದು ಕಡ್ಡ ಬರ್ತೀರಿ ನೀವು. ನಮ್ಮ ಡ್ಯೂಟಿ ನಾವು ಮಾಡ್ತಾ ಇದ್ದೀವಿ, ನಮಗೆ ಮಾಡೋಕ್ಕೂ ಬಿಡೋದಿಲ್ಲಲ್ಲ ನೀವು. ನೀವು ಬಂದು ಮಾಡಲ್ಲ, ಮಾಡಬೇಕಾಗಿರುವಂಥ ಸಮಿತಿ ಏನಿದೆ ಅದಕ್ಕೆ ನೀವು ಮಾಡೋಕ್ಕೆ ಅಡ್ಡ ಬರ್ತೀರಿ ನೀವು. ನಾಲ್ಕು ಲಕ್ಷ ರೂಪಾಯಿ ಕ್ಯಾಶ್ ಕಟ್ಟಿರೋಂಥವ್ರು ಇದ್ದಾರೆ ರೀ. ನೀವು ಕೊಡ್ತಿರೋದು ರಾಜ್ಯ ಸರ್ಕಾರದ ಒಂದು ಕೋಟಿ ಒಂದು ಒಂದು ಲಕ್ಷದ ಎಪ್ಪತ್ತು ಸಾವಿರ ಸಬ್ಸಿಡಿ, ಕೇಂದ್ರ ಸರ್ಕಾರದ ಒಂದು ಲಕ್ಷದ ಐವತ್ತು ಸಾವಿರ. ಫಲಾನುಭವಿ ಕೊಡ್ತಾ ಇರೋದು ಎಷ್ಟು ಗೊತ್ತಾ? ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಈಗ ಕಟ್ಟೋದವರು. ಪುಕ್ಷಟೆ ಕೊಟ್ಟಿದ್ದೀರ ನೀವು. ಬಡವ್ರ ಹಣ ತಗೊಂಡು ಬಡವರು ಬಡ್ಡಿ ತಿಂತಾರೆ ಅಂತ ಮಹಾನಗರ ಪಾಲಿಕೆ ವ್ಯವಸ್ಥೆ ಆಗೋಗ್ಬಿಟ್ಟಿದೆ ಇವತ್ತು. ಸರ್ಕಾರದ ವ್ಯವಸ್ಥೆ ಆಗೋಗ್ಬಿಟ್ಟಿದೆ ಇವತ್ತು. ಅಭಿವೃದ್ಧಿ ಪಡಿಸ್ಕೊಟ್ಬಿಡಿ. ಯಾಕೆ ಮಾಡಲಿಲ್ಲ ಹಣ ಕಟ್ಟಿದ್ರು? ಎರಡು ವರ್ಷ ಆಯ್ತಲ್ಲ ಸ್ವಾಮಿ ನೀವು ಬಂದು. ನಾವಿದ್ದಾಗ ವಾಟರ್ ಸಪ್ಲೈಗಾರ ಹದಿನಾರು ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿಸಿದ್ದೀವಿ ಬಿ ಜೆ ಪಿ ಸರ್ಕಾರ ಇದ್ದಾಗ. ಈ ಸ್ಥಿತಿಯಲ್ಲಿ ನಾವು ಮನೆ ಕೊಡೋಕ್ಕೆ ನನಗೆ ಬೇಸರ ಇದೆ, ನಂಗೆ ನೋವಿದೆ. ಏನು ನೋವಿದೆ? ಮಣ್ಣು ಮೊನ್ನೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ, ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಮೆಸ್ಕಾಮಿಗೆ ಹಣ ಕಟ್ಟಿದೆ ಕಾರ್ಪೊರೇಷನ್ ರೀ. ವಿದ್ಯುತ್ ಕೊರತೆ ಇಲ್ಲ, ವಿದ್ಯುತ್ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿರೋದು ಅವರು. ಅದಕ್ಕೋಸ್ಕರ ಹಣ ಕಟ್ಟಿರೋದು ನಾವು ಮೆಸ್ಕಾಮಿಗೆ. ಮೇಂಟೈನ್ ಇದನ್ನು ಗಮನಿಸಿ ಕೊಡಬೇಕು ಅವರು, ಆ ಕಾರಣಕ್ಕೋಸ್ಕರ.
ಒಳಗಡೆ ಆಗ್ಬೇಕಾದ್ರೆ ಅಭಿವೃದ್ಧಿ ಕೆಲಸ ಕಾರ್ಯಕ್ಕೆ ಈಗಾಗಲೇ ಹಣವನ್ನು ಇಟ್ಟಿದೆ. ನೀವೇನು ಅದಕ್ಕೆ ಸಂಬಂಧಪಟ್ಟಂತೆ ಯಾವ ನಾಲ್ಕಣೆ ಕೊಡೋ ಅವಶ್ಯಕತೆ ಇಲ್ಲ, ನಿಮಗೆ ಯೋಗ್ಯತೆಯೂ ಇಲ್ಲ ಬಿಡಿ. ಕೊಟ್ಟಿರೋ ಹಣಕ್ಕೆ ಗೌರವಯುತವಾಗಿ ಅವ್ರಿಗೆ ಮನೆ ಕೀ ಕೊಡಿ ಅಂತ ಕೇಳಿದ್ರೆ ಅವ್ರನ್ನ ಭಿಕ್ಷುಕರನ್ನಾಗಿ ಮಾಡ್ತಾ ಇದ್ದೀರ ನೀವು ಮಧು ಬಂಗಾರಪ್ಪನವರೇ. ನಿಮ್ಮ ಪಿತ್ತವನ್ನು ನೆತ್ತಿಗೆ ಪಿತ್ತ ಇಳಿಸೋಕ್ಕೆ ಬಡವರಿದ್ದಾರೆ, ಬರ್ತಾರೆ, ಹುಷಾರ್ ಅಂತ ಎಚ್ಚರಿಕೆ ಕೊಡೋಂಥ ಸ್ಥಿತಿ ತಾವು ನಿರ್ಮಾಣ ಮಾಡ್ತಾ ಇದ್ದೀರಿ ಇವತ್ತು. ಪುಕ್ಷಟೆ ಕೊಡ್ತಿಲ್ಲ ನೀವು, ಬಡವ್ರ ಜೊತೆ ಹುಡುಗಾಟ ಮಾಡ್ತಾ ಇದ್ದೀರಿ ನೀವು. ಇನ್ನು ಗೋಪ್ಶೆಟ್ಟಿ ಕೊಪ್ಪದ ಹಣ, ಗೋಪ್ಶೆಟ್ಟಿ ಕೊಪ್ಪಕ್ಕೂ ಅರ್ಜಿ ಕರೆದಿದೆ ನಾವು. ಅದರದ್ದು ಸುಮಾರು ಹತ್ತತ್ರ ಇಪ್ಪತ್ತೈದು ಮೂವತ್ತು ಕೋಟಿ ಹಣ ಬಂದಿದೆ, ಅದು ಬ್ಯಾಂಕಲ್ಲಿ ಇಟ್ಟಿದೆ. ನೀವೇ ಯೋಜನೆ ಮಾಡಿ ತಯಾರು ಮಾಡಿ ಕಳಿಸಿದ್ರಲ್ಲ, ಕನ್ಸ್ಟ್ರಕ್ಷನ್ ಶುರು ಆಗಿದೆಯಾ? ಅದು ಯಾವ ಜಾಗದಲ್ಲಿ ಆಗಬೇಕು ಅಂತ ಆ ಜಾಗದಲ್ಲಿ ಆಗ್ತಾ ಇದೆಯಾ? ಗೋವಿಂದಾಪುರದಲ್ಲೇ ಮತ್ತೆ ಆರುನೂರು ಮನೆ ಅಡಿಷನ್ ಕಟ್ಟಿ ಅಂತ ಹೇಳಿದಿರಿ. ಗೋಪಶೆಟ್ಟಿ ಕೊಪ್ಪದಲ್ಲಿ ಯಾರಿಗೆ ಟೆಂಡರ್ ಆಗಿದೆ ಅವನಿಗೆ ಗೋಪಶೆಟ್ಟಿ ಕೊಪ್ಪದೊಳಗಡೆ ಟೆಂಡರ್ ಆಗಿದ್ದು ಆರುನೂರು ಮನೆನ ನೀವು ಗೋವಿಂದಾಪುರದಲ್ಲೇ ಕಟ್ಟು ಅಂತ ಹೇಳ್ತೀರಿ. ಕಟ್ರಿ ಬಡವರ ಪರವಾಗಿ ಎಲ್ಲರೂ. ಒಂದು ರೀತಿ ನೀತಿ ಇದೆ ತಾನೇ. ಅಲ್ಲಿ ವ್ಯವಸ್ಥೆ ಗಾಳಿಗೆ ತೂರ್ದಂಗೆ ಆಯಿತು ತಾನೇ ನೀವು. ಯಾವುದೋ ಮಧ್ಯೆ ರಸ್ತೆ ಬಂತು ಅನ್ನೋ ಕಾರಣಕ್ಕೋಸ್ಕರ ಅರ್ಜೆಂಟ್ ಇತ್ತ ನಿಮಗಲ್ಲಿ, ಇಲ್ಲಿ ಜಾಗ ಉಳಿದಿದ್ದ ಜಾಗ ಇಲ್ವಾ? ಇಲ್ಲಿ ಇಲ್ಲ, ಕಟ್ಟಲಿಲ್ಲ. ಇಡೀ ಸಿಸ್ಟಮನ್ನು ಕೊಲಾಪ್ಸ್ ಮಾಡುವಂಥ ವ್ಯವಸ್ಥೆ, ಷಡ್ಯಂತ್ರ ನಿಮ್ಮದು.
ಸರ್, ಅವರು ಪೂರ್ಣ ಕಾಮಗಾರಿ ಮುಗಿದಲೆ ನಾವು ಕೊಡಕ್ ಬರಲ್ಲ ಅಂತ.
ಪೂರ್ಣ ಕಾಮಗಾರಿ ಮುಗಿಸೋದು ಈ ಕಾಂಗ್ರೆಸ್ ಸರ್ಕಾರದಲ್ಲ. ಪೂರ್ಣ ಕಾಮಗಾರಿ ಮುಗಿಬೇಕಾಗಿರುವಂಥದ್ದು ಫಲಾನುಭವಿಗಳ ಹಣದಲ್ಲೇ, ಫಲಾನುಭವಿಗಳ ಹಣದಲ್ಲೇ ಮಾಡ್ತಾ ಇರೋದು.
ಸರ್, ಸೈಟ್ ಹಂಚಕ್ಕೆ ನೀವು ಸಚಿವರ ಬರಲೇಬೇಕು ಅಂತ ಏನಾದ್ರು
ಕಾನೂನಿಲ್ಲ, ಆದರೆ ಶಿಷ್ಟಾಚಾರ ಎಲ್ಲೋ ಒಂದು ಕಡೆ ಶಿಷ್ಟಾಚಾರ.
ಸಮಿತಿನೇ ಮಾಡ್ಬೋದು.
ನಾವು ಅದನ್ನು ಗಾಳಿ ತೂರಬೇಕು, ನಮಗೇನು ಆಸೆ ಇಲ್ಲ, ನಮಗೇನು ಆಸೆ ಇಲ್ಲ ರೀ. ನಿಮಗೆ ಪುರ್ಸೊತ್ತಿಲ್ದಿದ್ರೆ ನಾವು ಕೆಲಸ ಮಾಡೋದು ಬಿಡೋಕ್ಕಾಗತ್ತಾ? ಒಂದ್ಸರಿನಾರು ಅದ್ರ ಬಗ್ಗೆ ಕೇಳಿದ್ದೀರ ನೀವು?
ಮೂವತ್ತು ಕೋಟಿ ಇನ್ನೊಂದಷ್ಟು ಕೆಲಸಗಳಿಗೆ ಬೇಕು ಅಂತ ಕೇಳಿಬಿಟ್ಟಿದ್ದಾರೆ. ಅದನ್ನು ನಾನು ತಂದು ಹನ್ನೆರಡು ಕೋಟಿ ರೂಪಾಯಿ ವಿದ್ಯುತ್ತಿಗೆ ನಾನು ಕೊಡ್ತೇನೆ ಹಣ ಅಂತೇಳಿ ವಸತಿ ಸಚಿವರು ಹೇಳಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ನಾನು. ನಾಲ್ಕೈದು ಬಾರಿ ಅವರಾದರೂ ಕೇಳಿದ್ದಾರೆ. ನಾನು ಹೋಗಿ ಕೂತ್ಕೊಂಡು ಅವ್ರ ಜೊತೆ ನಾಲ್ಕೈದು ಬಾರಿ ಮೀಟಿಂಗ್ಗಳನ್ನು ಮಾಡಿದ್ದೇನೆ ನಾನು. ಹನ್ನೆರಡು ಕೋಟಿ ರೂಪಾಯಿ ಕೊಡೋದ್ರಿಂದ ಮೂರು ಸಾವಿರ ಮನೆಗಳಿಗೆ ಪರ್ಮನೆಂಟಾಗಿ ವಿದ್ಯುತ್ ವ್ಯವಸ್ಥೆ ಸೌಲಭ್ಯ ಕಲ್ಪಿಸಿದಂಗೆ ಆಗುತ್ತೆ. ಆಲ್ಕೊಳದಿಂದ ನಾವು ಅಲ್ಲಿಗೆ ತೊಗೊಂಡೋಗಿ ಕೊಡಲಿಕ್ಕೆ ಅಂತೇಳಿ
ಸರ್, ಗೋವಿಂದಾಪುರದ್ದು ಶುರುವಾಗಿದ್ದು ಯಾವಾಗ, ಯಾವಾಗ ಮುಗಿಬೇಕಿತ್ತು?
ಎರಡು ಸಾವಿರದ ಹದಿನೇಳು ಹೇಳಿದ್ನಲ್ಲ, ಎರಡು ಸಾವಿರದ ಹದಿನೇಳಕ್ಕೆ ಮುಗಿ ಶುರುವಾಗಿದ್ದು, ಪ್ರಾರಂಭ ಆಗಿದ್ದು ಇಪ್ಪತ್ತ ಇಪ್ಪತ್ತ್ಮೂರಕ್ಕೆ ಮುಗಿಬೇಕಾಗಿತ್ತು.
ಐದು ವರ್ಷಕ್ಕೆ ಮುಗಿಬೇಕಾಯ್ತು, ಏಳು ವರ್ಷ ಆಯ್ತು.
ಮಧ್ಯ ಕರೋನಾ ಓಕೆ, ಬೇರೆ ಬೇರೆ ಕಾರಣಕ್ಕೆ ಜನ ಕೆಲಸಕ್ಕೆ ಬರಲಿಲ್ಲ, ಸರಿ.
ಯಾವುದೇ ಕೆಲಸ ಮಾಡದೇ ಇಲ್ಲ.
ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮುಗಿಬೇಕಾಗಿತ್ತು. ಇರಲಿ, ಎಕ್ಸ್ಟೆನ್ಷನ್ ತೊಗೊಂಡಿದ್ದಾರೆ, ವಿತ್ ಪರ್ಮಿಷನ್ ತೊಗೊಂಡಿದ್ದಾರೆ, ಅದಕ್ಕೆ ಎಕ್ಸ್ಟೆನ್ಷನ್ ಕೊಟ್ಟಿದೆ ಸರ್ಕಾರ.
ಸರ್, ಈಗ ಆಶ್ರಯ ಸಮಿತಿ ಅಧ್ಯಕ್ಷರ ಹಕ್ಕುಚ್ಯುತಿ.
ಒಳಗಾದ್ರೆ ತಿಂಡಿ ತಿಂತೀಯಾರ?
ಯಾರೋ ಒಬ್ಬರೇ ಏನೋ ಬರೋದು, ಒಬ್ಬರೇ ಎಂಟ್ರಿ
ಹಾಂ ಹಾಂ
ವೇದಿಕೆ ಮೇಲೆ ಬಿಜೆಪಿ ನಗರ ಅಧ್ಯಕ್ಷರಾದಂತಹ ಬಿ ಮೋಹನ್ ರೆಡ್ಡಿಯವರವರು ಉಪಸ್ಥಿತರಿದ್ದಾರೆ. ಹಾಗೆ ನಗರ ಬಿಜೆಪಿ ನಗರ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಮಂಜುನಾಥ್ ಕೆ ನವಲೆಯವರವರು ಕೂಡ ಉಪಸ್ಥಿತರಿದ್ದಾರೆ. ಹಾಗೆ ಮತ್ತೊಮ್ಮೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು shivamogga ನಗರ ಶಾಸಕರಾದ ಎಸ್ ಎನ್ ಚನ್ನಬಸಪ್ಪನವರು ನಡೆಸಿಕೊಡಬೇಕಾಗಿ ವಿನಂತಿ.
ಎಸ್ ಸರ್, ಧನ್ಯವಾದ. ಎಷ್ಟು ವಿಷಯ ಇದೆ ಅಲ್ವಾ? ಒಂದಾದರೂ ಒಂದೊಂದು ಸರಿ ಬೇಜಾರಾಗ್ಬಿಡುತ್ತೆ ಶ್ರೀನಿವಾಸ್. ಈಗ ನಾನು ನೆಕ್ಸ್ಟು ನಿಮ್ಮನ್ನು ಕರ್ಕೊಂಡೇ ಹೋಗ್ತೀನಿ ನಾನು ಎಲ್ಲಿಗೆ ವಾಟರ್ ಸಪ್ಲೈ. ನಾವು ಬೆನ್ನತ್ತಿದ್ರೆ ಅಷ್ಟು ಸುಲಭಕ್ಕೆ ಮುಗಿಯತ್ತೆ ಅಂತಿಲ್ಲ.
ಅಲ್ಲಿ ಅಲ್ಲಿ ಅಲ್ಲೇ ಒಂದು ಪ್ರೆಸ್ ಮೀಟ್ ಮಾಡ್ಬಿಡಿ.
ಆಯಿತು,
ಗೋವಿಂದ.
ಆಗ್ಬೋದು, ಸರಿ ಇದೆ.
ಏನಣ್ಣ, ಮಧು ಬಂಗಾರಪ್ಪ ಎಷ್ಟು ದಿವಸ?